ಹೋಮ್ ಮಿನಿಸ್ಟ್ರಿ ಈಗಲೇ ಕ್ಲಾರಿಫಿಕೇಶನ್ ಮಾಡಿದ್ದಾರೆ ನಾವು ಯಾರಿಗೂ ತೊಂದರೆ ಕೊಡುವಂತ ಸಂದರ್ಭ ಇಲ್ಲ ಪೆಂಡಿಂಗ್ ಇದ್ದ ಕೇಸಸ್ನ ಯಾರು ದೇಶಕ್ಕೆ ರಾಜ್ಯಕ್ಕೆ ಗೌರವ ಗೌರವ ಕೊಡ್ತಾ ಇದ್ದಾರೆ ಅಶಾಂತಿ ಉಂಟು ಮಾಡ್ತಾರೆ ಅದಕ್ಕೆ ಕಾನೂನು ರೀತಿ ಮೊದಲಿಂದ ಕೂಡ ತೆಗೆದುಕೊಳ್ತಾ ಇದ್ದಾರೆ ಎಲೆಕ್ಷನ್ ಹತ್ರ ಹೊತ್ತು ಈಗ ಏಳು ತಿಂಗಳು ಒಂದು ಲೀಡರ್ ಅದೇ ಅಪೋಸಿಷನ್ ಮಾಡೋಕ್ಕಾಗ್ಲಿಲ್ಲ ಈಗಪ್ಪ ನಾವೇನೋ ಭಾಳ ಬದುಕಿದ್ದೀವಿ ಅಂತ ತೋರಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರು ಏನು ಬೇಕಾದರೂ ಮಾಡ್ಕೊಳ್ಳಿ ಅಥ್ವ ಆಯ್ತಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವನ್ನೆಲ್ಲ ಕೂಡ ಜನ ಉತ್ತರ ಕೊಡ್ತಾರೆ ನಾವು ಉತ್ತರ ಕೊಡ್ತೀವಿ ನಾವು ಯಾರಾದರೂ ಕೂಡ ಅವ್ರ ಥರ ಮಿಸ್ಯೂಸ್ ಆಫ್ ಪವರ್ ಅಧಿಕಾರನ ದುರುಪಯೋಗ ಪಡ್ಕೊಂಡು ಎಲ್ಲ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಎಷ್ಟು ಹುಬ್ಳಿಲೇ ಎಷ್ಟು ಕೇಸ್ ಹಾಕಿದ್ದಾರೆ ಬೆಂಗಳೂರಲ್ಲೇ ಎಷ್ಟು ಕೇಸ್ ಹಾಕಿದ್ದಾರೆ ಎಲ್ಲ ಕಡೆನೂ ಬೇಕಾದಷ್ಟು ಕೇಸ್ಗಳು ಹಾಕಿ ಅಮಾಯಕರಿಗೆಲ್ಲ ಕೇಸ್ ಹಾಕಿದ್ದಾರೆ ನಾವು ಆ ರೀತಿ ಯಾರಿಗೂ ಇವತ್ತಿಗೂ ಮಾಡಿದ್ದಿಲ್ಲ ಹಿಂದೆನೂ ಮಾಡಿಲ್ಲ ಮುಂದೆನೂ ಮಾಡೋದಿಲ್ಲ ವಿಪಕ್ಷ ನಾಯಕರೇ ಹಾಕ್ತೀನಿ ಹೋಗಿ ಕಟ್ಟಾಕೋಬಿಡ್ಲಿ ಅವರು ಅವರೆಲ್ಲ ಹೋಮ್ ಮಿನಿಸ್ಟರ್ಗಳಾಗಿದ್ದಾಗ ಏನು ಏನು ಮಾಡಿದ್ರು ಎಲ್ಲ ಬಿಜೆಪಿ ಇದನ್ನ ಸಿ ಪಟ್ಟಿ ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ ಆಫೀಸರ್ಗಳಿಗೆಲ್ಲ ನಿಲ್ಲಿಸ್ಬಿಟ್ಟಿದ್ರು